ಹೈ ಸ್ಪಿರಿಟ್ MRPಯ ಸೆಲಾರ್ನಲ್ಲೇ ಮದ್ಯ ಸೇವನೆ, GKVK bus ಸ್ಟಾಪ್ನಲ್ಲಿ ಕುಡುಕರದ್ದೇ ರೋದನೆ. ಪಾರ್ಕಿಂಗ್ನಲ್ಲೂ ಡ್ರಿಂಕಿಂಗ್, ಸೆಲಾರ್ನಲ್ಲೂ ಡಿಂಗ್ ಡಾಂಗ್. ಹೈ ಸ್ಪಿರಿಟ್ನ ನಿಖಾಲಿ ಯಾವಾಗ? ದೂರು ಕೊಟ್ಟರೂ ಪ್ರಯೋಜನವಿಲ್ಲ. ಹೆಬ್ಬಾಳ ಅಬಕಾರಿ ವಲಯ 10ರ ಅಧಿಕಾರಿಗಳು ಹೈ ಸ್ಪಿರಿಟ್ MRPಯ ಖುಲ್ಲಂ ಖುಲ್ಲಾ. ಹೈ ಸ್ಪಿರಿಟ್ MRPಯಲ್ಲಿ ಕುಡಿಯೋಕೆ ಅವಕಾಶ ನೀಡಿದ್ದಾದರೂ ಯಾರು? ಹೆಬ್ಬಾಳ ವಲಯದ MRPಗಳಿಂದ ಅಧಿಕಾರಿಗಳಿಗೆ ಹೋಗುತ್ತಿರೋ ಪಾಲಾದ್ರೂ ಎಷ್ಟು ಗೊತ್ತಾ? ಹೆಬ್ಬಾಳ ವಲಯದ ಅಬಕಾರಿ ಅಧಿಕಾರಿ ಪಾಟೀಲರೇ, ಜಾಣ ನಿದ್ರೆಯಿಂದ ಎದ್ದೇಳಿ. ನಿರೀಕ್ಷಿಸಿ ಕಾರು ಬಾರು ಹೈ ಸ್ಪಿರಿಟ್ MRPಯ ಅಸಲಿ ಕತೆ ಅತಿ ಶೀಘ್ರದಲ್ಲಿ.